ಈ ಸಲಿನೂ ಕಪ್ ನಮ್ದೇ.
ಸೋತರು RCB, ಗೆದ್ದರು RCB, ಸತ್ತರು RCB. ಇದು RCB ಅಭಿಮಾನಿಗಳ ಮಾತು. IPLನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳ ಹೊಂದಿದ ತಂಡ ಅಂದರೆ ಅದು ನಮ್ಮ RCB ತಂಡ. IPLನಲ್ಲಿ 18ನೇ ಆವೃತ್ತಿ ನಾಲ್ಕು ಬಾರಿ ಫೈನಲ್ಗೆ ಪ್ರವೇಶ ಮಾಡಿ ಸೋತಿದ್ದು ಅಭಿಮಾನಿಗಳಲ್ಲಿ ನಿರಾಶೆ ಮೂಡಿಸಿತ್ತು. ಆದರೂ ಅಭಿಮಾನಿಗಳು ಮಾತ್ರ ಹತಾಶೆ ಆಗದೆ ಈ ಸಲ ಕಪ್ ನಮ್ಮದೇ RCB ಅಭಿಮಾನಿಗಳು. 17 ವರ್ಷಗಳ ನಂತರ ಚೊಚ್ಚಲ ಬಾರಿ ಗೆದ್ದ RCB. RCB ಗೆದ್ದ ಖುಷಿಯಲ್ಲಿ ರಾಯಬಾಗದಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಈ ಸಲ ಕಪ್ ನಮ್ಮದೇ, ಇನ್ನು ಮುಂದೆ ಯಾವಾಗಲೂ ಕಪ್ ನಮ್ಮದೇ ಘೋಷಣೆ ಕೂಗುತ್ತಾ ನಮ್ಮ ಕನಸು ನನಸಾಗಿದೆ ಸಂತೋಷಪಟ್ಟರು.
ನೀವು ನನಗೆ ಹಿಂತಿರುಗಿಸಿ ಕೊಡಬೇಕು.